ಕನ್ನಡ ಜನ ಮೀಟ್ ಮಾಡಿ ತುಂಬ ಖುಷಿ ಆಯಿತು.
<laughs>
ಅಯ್ಯೋ, ನಾನು ಕನ್ನಡ ಕನ್ನಡ ಕರ್ನಾಟಕ ನಂಬರ್ ಪ್ಲೇಟ್ ನೋಡಿ ತುಂಬ ಇಷ್ಟ ಆಯಿತು. I mean ಖುಷಿ ಆಯಿತು. ಕನ್ನಡ ಊಟ ಎಲ್ಲ ತುಂಬ ಇಷ್ಟ ಉಂಟು.
ಯಾವ್ದಿಷ್ಟ?
Oh, wow.
ರಾಗಿ ಮುದ್ದೆ. When we were very small, we used to watch Kannada movie lot, like like big time.
Mm-hmm. Uh, okay.
Rajkumar, uh, that and and yeah, Amrish and uh, even Upendra.
Uh, Ambareesh. Upendra.
Yeah.
Oh.
Upendra, which film you watch?
<laughs> Then Mungaru Male, it, it, yeah.
Oh yeah. Your name?
Jimmy.
Jimmy.
Yeah.
My bike name is Jimmy.
Oh.
<laughs> By, ನಾವೀಗ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋದ್ರೆ ತುಂಬ ಟೈಮ್ ಆಗುತ್ತೆ.
<laughs>
ಓಕೆ ಓಕೆ, ಹಂಗಂದ್ರೆ ಓಕೆ. ರೀಸಸ್ನ ತಡೆಯೋಕ್ಕಾಗಲ್ಲ, ನಾವು ಹೋಗಲೇಬೇಕು, ಇಲ್ಲಾಂದರೆ ಇದು ಡಮ್ಮನ್ಬಿಡುತ್ತೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವಾಗಿದ್ದೀವಿ ಕಾರ್ದುಂಗ್ಲಾ ಅಲ್ಲಿ, one of the highest motorable pass in the world. ಇದು ಸುಮಾರು ಒಂದು ಹದಿನೇಳು ಸಾವಿರ ಅಡಿ ಸಿ ಲೆವೆಲ್ಗಿಂತ ಮೇಲಿದೆ ಈ ಒಂದು ರೋಡು. ಸೊ ನೀವೆಲ್ಲ ನೋಡ್ತಾ ಇದ್ದೀರಾ ಇದೆ. ಸೊ ಈ ಹೋದ್ ವಿಡಿಯೋ ಅಲ್ಲಿ, ಹೋದ್ ಎಪಿಸೋಡ್ ಅಲ್ಲಿ ಈ ಜಾಗಕ್ಕೆ ಹೇಗೆ ಬಂದ್ರಿ ಅಂತ ನೋಡಿರ್ತೀರಾ. ನಮಗೆ ಯಾವುದೇ ಥರ ಏನೂ ಪ್ರಾಬ್ಲಮ್ ಆಗಿಲ್ಲ, ಬಟ್ ರಾಜೇಶ್ ಅವ್ರಿಗೆ ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ರೆಸ್ಟ್ ತೊಗೊಂಡು ನಾವಿವಾಗ ಟುವರ್ಡ್ಸ್ ಡಿಸ್ಕಿಟ್ ಹೋಗ್ತಾ ಇದ್ದೀವಿ. ಡಿಸ್ಕಿಟ್ ಆದಮೇಲೆ ಹುಂದರು, ಹುಂದರ್ ಆದಮೇಲೆ ಟುಟುಕು, ಟುಟುಕ್ ಆದಮೇಲೆ ತಾಂಗು ಆ್ಯಂಡ್ ಟುಟುಕಲ್ಲಿ ಸ್ಟೇ ಇವತ್ತು. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಒಂದು ಗಂಟೆ ಇರುತ್ತೆ, ಅದನ್ನು ಹೊಡೆದ್ಬಿಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೇನು ಅದು ನಿಮ್ಮ ಮೊಬೈಲ್ಗೆ ಟಕ್ ಅಂದ್ಬಿಟ್ಟು ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವಾಗ ನಮ್ಮ ಪಯಣ ಹುಂದರ್ ಕಡೆಗೆ ಶುರುವಾಗುತ್ತೆ. ಇಲ್ಲೇ ಮಿಲ್ಟ್ರಿ ಕ್ಯಾಂಪ್ ಸಹ ಇದೆ, ನೋಡ್ತಾ ಇದ್ದೀರಾ, ಇದು ಮಿಲ್ಟ್ರಿ ಕ್ಯಾಂಪ್ ಇದು.
ಇದೇನ ಲಾಸ್ಟ್ ಹೈಟ್ ಹೋಗೋದು ನಾವು, ಇನ್ನೊಂದು ಹೋಗ್ತೀವಿ ಎಲ್ಲನ.
ಹಾಂ, ಉಮ್ಲಿಂಗ್ಲ ಹತ್ತೊಂಬತ್ತು ಸಾವಿರ, ಇದು ಹದಿನೇಳು ಸಾವಿರ ಚಿಲ್ಲರೆ, ಇನ್ನೂ ಎರಡು ಸಾವಿರ ಅಡಿ ಮೇಲೆ ಹೋಗ್ತೀವಿ. ಓಕೆ ಸ್ನೇಹಿತರೆ, let's leave Khardungla. ಬನ್ನಿ ಇವಾಗ ಹೋಗೋಣ. ಮಾಮೂಲಿ ಡಿಸೆಂಡಿಂಗ್ ಇಲ್ಲಿಂದ ನೋಡ್ತಾ ಇದ್ದೀರಲ್ಲ, ಹಿಂಗೆ ಡಿಸೆಂಡ್ ಆಗಿಬಿಡುತ್ತೆ. ಅದಾದ್ಮೇಲೆ ನುಬ್ರಾ ವ್ಯಾಲಿ ಕಡೆಗೆ ಹೋಗ್ಬೇಕು. ಟುಟುಕ್ ಬಂದು ನಾರ್ದರ್ನ್ ಮೋಸ್ಟ್ ಲಾಸ್ಟ್ ವಿಲೇಜ್ ಅದು. ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಏನ್ ಪಾರ್ಟಿಷನ್ ಆಯ್ತಲ್ವಾ ಇಂಡಿಯಾ ಮತ್ತೆ ಪಾಕಿಸ್ತಾನ, ಅವಾಗ ಟುಟುಕ್ ಪಾಕಿಸ್ತಾನ ಅಂಡರ್ ಇತ್ತು. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಏನ್ ವಾರ್ ಆಯ್ತು, ಆ ವಾರಲ್ಲಿ India takes back the control of Turtuk. So ಈಗ ಟುಟುಕ್ ನಮ್ಮ ಭಾರತದ ಕಂಟ್ರೋಲ್ ಅಲ್ಲಿ ಇದೆ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಅಂಡ್ ತಾಂಗ್ ಸಹ ಆಲ್ಮೋಸ್ಟ್ ನಿಮ್ಗೆ Pakistan occupied Kashmir L O C ಹತ್ರ ಬರುತ್ತೆ ತಾಂಗ್. ಟೂರಿಸ್ಟ್ಗೆ ತಾಂಗ್ ಅಷ್ಟೇ ಲಾಸ್ಟ್ ಪರ್ಮಿಷನ್ ಇರೋದು ವಿಸಿಟ್ ಮಾಡೋಕ್ಕೆ, ಅದಕ್ಕಿಂತ ಬಿಯಾಂಡ್ ಪರ್ಮಿಷನ್ ಇಲ್ಲ. ಆ್ಯಕ್ಚುಲಿ ನಮಗೆ ಸ್ಪಿಟಿಯಲ್ಲಿ ಆಲ್ರೆಡಿ ಸ್ನೋ ನೋಡಿದೀವಿ. ರಾಜೇಶ್ ಅವ್ರಿಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಅವರು ರಿಯಲ್ ನಾನು ಇಮೇಜಿನ್ ಮಾಡ್ಕೊತಾ ಇದೀವಿ ನಾವು ಫಸ್ಟ್ ಟೈಮ್ ಸ್ನೋ ನೋಡಿದಾಗ ಹೆಂಗೆಲ್ಲ ಲೂಸ್ ಥರ ಆಡಿದ್ವಿ ಅಂತ. ಸೊ ಪ್ರಾಬಬ್ಲಿ ರಾಜೇಶ್ ಅವ್ರಿಗೆ ಹಂಗೆ ಅನಿಸ್ತಾ ಇರುತ್ತೆ. ಬೈ, ನಾವೀಗ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋದ್ರೆ ತುಂಬ ಟೈಮ್ ಆಗುತ್ತೆ. ಓಕೆ ಓಕೆ, ಹಂಗಂದ್ರೆ ಓಕೆ. ರೀಸಸ್ನ ತಡೆಯೋಕ್ಕಾಗಲ್ಲ, ನಾವು ಹೋಗಲೇಬೇಕು, ಇಲ್ಲಾಂದರೆ ಇದು ಡಮ್ಮನ್ಬಿಡುತ್ತೆ. ಏನು ಹೇಳಿ?
ನಾನು ಆ್ಯಕ್ಚುಲಿ ಇದನ್ನ ಉಮ್ಲಿಂಗ್ಲಾ ಹತ್ರ ಹೇಳೋಣ ಅನ್ಕೊಂಡೆ, ಬಟ್ ಇವಾಗಲೇ ಹೇಳ್ತಾ ಇದ್ದೀನಿ, ಅವಾಗ್ಲೂ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಕ್ರಾಂತಿ ಫಿಲಮ್ ಅಪ್ಡೇಟ್ಸ್ ಏನಿದೆ ಅದೆಲ್ಲ ನಿಮ್ಮ ನಿಮ್ಮ ಚಾನಲ್ಗಳಲ್ಲಿ ಅಥವಾ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳಲ್ಲಿ ಹಾಕಿ ಪ್ರಮೋಟ್ ಮಾಡಿ. ನಮಗೆ ಯಾವ ಮೀಡಿಯಾನೂ ಬೇಕಾಗಿಲ್ಲ. ನಾವೇ ನಾ ನಮ್ಮನ್ನ ಬಾಸು ಸೆಲೆಬ್ರಿಟಿ ಸೆಲೆಬ್ರಿಟಿ ಅಂತಾರೆ. ಯಾಕೆ ಹೇಳಿ ನಮ್ಮನ್ನ ಬಾಸು ಸೆಲೆಬ್ರಿಟಿ ಅನ್ನೋದು? ಹಾಗಾಗಿ ನಾವು ನಾವು ಸಪೋರ್ಟ್ ಮಾಡ್ತಾರೆ, ಇನ್ನು ಯಾರು ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ? ಒಂದೊಂದು ಪೋಸ್ಟ್ ಸಾಕು. ಸುಮ್ಮನೆ ಕ್ರಾಂತಿದು ನೋಡಿ ಈ ಥರ ಒಂದು ಪೋಸ್ಟ್ ಹಾಕಿ ಪೋಸ್ಟ್ ಹಾಕ್ಬಿಟ್ರು ಕ್ರಾಂತಿ ಬಗ್ಗೆ ಮಾತಾಡಿ. ಆಲ್ರೆಡಿ ತುಂಬ ರ್ಯಾಲಿಗಳು ಎಲ್ಲ ಮಾಡ್ತಾ ಇದ್ದೀರಾ. ನಾನು ರ್ಯಾಲಿ ಮಾಡೋರಿಗೆ, ಬೈಕ್ ರ್ಯಾಲಿ ಮಾಡೋರಿಗೆ ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು, ನೀವು ಮಾಡೋದು ಮಾಡ್ತೀರಾ, ಸ್ವಲ್ಪ ಹೆಲ್ಮೆಟ್ ಹಾಕೊಂಡು ಮಾಡಿ. ನನಗೆ ಗೊತ್ತು ನಿಮಗೆಲ್ಲ ಜೋಶ್ ಇರುತ್ತೆ, ನೀವೆಲ್ಲ ವೀಡಿಯೋಲ್ಲಿ ಬರಬೇಕು ಅಂತ ಹೆಲ್ಮೆಟ್ ಬಿಚ್ಬಿಟ್ಟು ಸ್ವಲ್ಪ ನಿಂತ್ಕೊಂಡು ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ. ನೋಡಿ, ಬಾಸ್ ಪ್ರಮೋಟ್ ಮಾಡಬೇಕು, ಬಟ್ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡಬೇಕು, ಓಕೆನಾ? ಇದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು ಎಲ್ಲ ಅಭಿಮಾನಿಗಳಿಗೆ. ಯಾರ್ಯಾರು ಬೈಕ್ ರ್ಯಾಲಿಗಳು ಮಾಡ್ತಾ ಇದ್ದೀರಾ ದಯವಿಟ್ಟು ಮಾಡಿ, ಚೆನ್ನಾಗಿ ಮಾಡಿ, ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ಮಾಡಿ. ಬಟ್ ಮಾಡಬೇಕಾದ್ರೆ ಈ ಜಾಕೆಟ್ ಗಿಕೆಟ್ ಎಲ್ಲ ಬೇಡ, ಅಟ್ಲೀಸ್ಟ್ ಒಂದು ಹೆಲ್ಮೆಟ್ ಹಾಕೊಳ್ಳಿ. ಹೆಲ್ಮೆಟ್ ಹಾಕೊಂಡು ಬಾಸ್ ಮೂವಿ ಪ್ರಮೋಷನ್ ಮಾಡಿ. ಓ ನೋಡಿ, ಒಳ್ಳೆ ವಾಟರ್ ಫಾಲ್ಸ್ ಇದೆ ಇಲ್ಲಿ, ಕೆಳಗೆ ಹರ್ಕೊಂಡು ಹೋಗ್ತಾ ಇದೆ ನೋಡಿ, ಅಲ್ಲಿಂದ ಬರ್ತಾ ಇದೆ ನೀರು, ಮೌಂಟೇನ್ ವಾಟರ್. ಅದನ್ನು ಕುಡಿದ್ರು ಫ್ರೆಶ್ ಆಗಿರತ್ತೆ. ಸೊ ಸ್ನೇಹಿತರೆ, ಇಲ್ಲಿ ನಾವು ಸ್ವಲ್ಪ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಕಾದುಂಗ್ಲಿಂದ ಕೆಳಗೆ ಇಳಿತಾ ಇಲ್ಲಿ ಸೈಡಲ್ಲಿ ಹಾಕಿದ್ವಿ. ನಾವು ಕನ್ನಡ ಮಾತಾಡೋದು ನೋಡ್ಬಿಟ್ಟು ನಮಗೆ ಒಬ್ರು ರೆಕಗ್ನೈಸ್ ಮಾಡಿ ಮಾತಾಡಿದ್ದಾರೆ. ಅವ್ರಿಗೂ ಕನ್ನಡ ಬರುತ್ತೆ, ಅವರು ಕರ್ನಾಟಕದಿಂದ, ಅವರು ಬೆಂಗಳೂರಿಂದ ಅಂತ ಹೇಳಿದಾಗ ಶಾಕ್ ಆಗೋಯ್ತು ನನಗೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಹಾಯ್. ಸರಿ, ನಾನು ಇಲ್ಲಿಗೆ ಆ, ಆ, ಕ- ಆ, ಅಲ್ಲಿಗೆ ಕನ್ನಡ ಜನ ಮೀಟ್ ಮಾಡಿ ತುಂಬ ಖುಷಿ ಆಯ್ತು.
ಲೇಗೆ
ಖುಷಿ ಆಯ್ತು.
ಅಯ್ಯೋ, ನಾನು ಕನ್ನಡ ಕನ್ನಡ ಆ, ಕರ್ನಾಟಕ ನಂಬರ್ ಪ್ಲೇಟ್ ನೋಡಿ ತುಂಬ ಇಷ್ಟ ಆಯ್ತು. I mean ಖುಷಿ ಆಯ್ತು.
ಖುಷಿ ಆಯ್ತು.
ಹಾ ಹಾ
ನಮಗೂ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ಹ್ಮ್ Tenzin Kunsel.
And and your name?
Tenzin Kunsel.
Tenzin Tenzin Kunsel.
Yes.
Beautiful name. And and your name?
Jimmy.
Jimmy.
Yeah.
My bike name is Jimiki.
Oh, <laughs> her name is Jimmy L.
<laughs> Jimmy L.
Yeah, Jimmy Lamo.
Okay.
Yeah. So good to see you guys here.
ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಇವತ್ತು ನುಬ್ರಾ ವ್ಯಾಲಿಗೆ.
ಓ, ನಾವು ಅಷ್ಟೇ, Nubra Valley.
ಹೌದಾ?
The thing is, Turtuk and Tang, it is the last village of India.
ಹಾ.
So it comes near L O C.
oh.
L O C is line of control.
Yeah.
Pakistan occupied Kashmir and uh, India.
Hmm. Yeah.
So those are the last uh, villages of India. And uh, during uh, nineteen forty-seven, After partition, uh, those villages belong to Pakistan.
Hmm. Hmm. Oh.
After nineteen seventy-one or nineteen seventy-two war between Indo-Pak, India recaptured those villages.
Ah. Oh, that's really good.
So, yeah.
You did all the research.
So it'll be fantastic if you interact with those people there.
That's true.
Uh,
This trip is like, uh, our trip is very small, so probably next time we are going to go there.
oh, oh. Okay. Okay.
I think you can subscribe for his YouTube
Uh,
Yeah,
channel.
yeah, sure. What, what's your?
subscribe Madi.
I don't think there's.
Gowtham Naidu. Yeah, you can just save it somewhere and so ನೀವು basically ಬಂದು ಟಿಬೆಟ್ ಇಂದ.
Um, uh, yeah, I'll just save it in my note. I thought like, yeah, non Tibetan.
Okay.
Nam
ಎಷ್ಟು ವರ್ಷದಿಂದ ಇದ್ದೀರಾ ಕನ್ನಡ? T H A M.
T H A.
ಎಷ್ಟು ವರ್ಷದಿಂದ ಕರ್ನಾಟಕದಲ್ಲಿ ಇದ್ದೀರಾ?
By birth, Karnataka.
Oh super.
ಹ್ಮ್ ನಾನು ಆ, ಕನ್ನಡ ಊಟ ಎಲ್ಲ ತುಂಬಾ ಇಷ್ಟ ಉಂಟು.
ಯಾವ್ದಿಷ್ಟ?
ಓ ವಾ, ಸೂಪರ್,
ರಾಗಿ ಮುದ್ದೆ. ಆ! ನಾನು ವೆಜಿಟೇರಿಯನ್ ಉಂಟು, ಅದಕ್ಕೆ ಕರ್ನಾಟಕ south meals my favourite.
ತುಂಬಾ ಇಷ್ಟ.
Yes.
Film ಏನಾದ್ರು ನೋಡ್ತೀರಾ? Film, Kannada film?
Film Kannada ನೋಡ್ತಾ ಜಾಸ್ತಿ ನೋಡೋದಿಲ್ಲ, ತೆಲುಗು
O T T
ಹಾ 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 ತೆಲುಗು ನೋಡ್ತೀರಾ?
ಜಾಸ್ತಿ ನೋಡ್ತಾರೆ ನಾನು.
ಓ, ಯಾವ್ದು ನೋಡ್ತೀರಾ?
ಹಾ.
Recently watch.
ಖರೆ.
Pushpa.
Yeah, Pushpa, Pushpa.
ಆ ಪುಷ್ಪ
He he's my favorite, Allu Arjun. Yeah.
ತೆಗೆದೇ ಇಲ್ಲ. Can you do that?
Ah, I like this. No. <laughs> No, yeah, but but yeah, when we were very small, we used to watch Kannada movie lot, like like big time.
Hmm ಹಾ Okay.
Rajkumar, uh, that and and yeah, Amrish and uh, even Upendra.
ಹಾ Ambareesh, Upendra.
Yeah. Ah.
Oh
Upendra which film you watch?
<laughs> Then Mungaru Male, it, it, yeah, yeah, Ganesh.
oh yeah, Ganesh, Mungaru Male. You watched Mungaru Male?
Yeah, I did.
Okay,
Few of the scenes are in uh, cl- uh, close to Brigade Road, and most of the scenes are in Coorg.
correct correct. Cus yes yes,
Coorg, yes yes.
So my hometown is clo- close to Coorg.
Coorg. Okay,
Mandalpatti.
ಇಲ್ಲ, ಬೈಲ್ಕುಪ್ಪೆ.
Bylakuppe.
Bellikuppe.
ಹಾಂ,
ಓ
ಗೋಲ್ಡನ್ ಟೆಂಪಲ್, ಒಂದು ಬುದ್ಧಿಸ್ಟ್ ಟೆಂಪಲ್
ಗೊತ್ತು ಗೊತ್ತು, ಬೈಲ್ಕುಪ್ಪೆ ಗೊತ್ತು.
ಗೊತ್ತು ಗೊತ್ತು ಗೊತ್ತು.
ಇದೆಯಲ್ಲ, ಹಾ, ನಮ್ಮ ಮನೆಯಲ್ಲಿ ಇದೆ.
ಓಕೆ, ಅಲ್ಲಿ ಬಂದಾಗ ಬರ್ತೀವಿ ನಾವು ನಿಮ್ಮ ಮನೆಗೆ.
ಹ್ಮ್. ಸರಿ ಸರಿ, ಬಾ ಬಾ.
<laughs>
ಹಾ.
Okay, carry on. Thank you so much.
Okay. Yeah, nice to meet you all.
Thank you, thank you.
ಏನು ಹೇಳಿ ಸ್ನೇಹಿತರೆ, ನಂಗಂತೂ ಫುಲ್ ಖುಷಿ ಆಗೋಯ್ತು ಅವ್ರ ಬಾಯಲ್ಲಿ ಕನ್ನಡ ಕೇಳಿ. ಸೊ ಇವಾಗ ಲೈಟಾಗಿ ಇಲ್ಲಿ ತಿಂಡಿ ತಿನ್ಕೊಂಡು ನಾವು ಹುಂಡರ್ ಆ್ಯಂಡ್ ಟುಟುಕ್ಗೆ ಹೋಗೋಣ ಬನ್ನಿ. Kashmir to Kanyakumari, Bharat is one. ಅಂಬರ ಅಂಬರದಾಚೆ ಉಂಬರ ಉಂಬರ ಚಲೋ ಈ ಮಗಳ ಪಯಣ.